Hi, welcome to Skanda Krupa. ಇವತ್ತು ನಾನು ಬೆಣ್ಣೆಯಿಂದ ತುಪ್ಪ ಹೇಗೆ ಕಾಯಿಸೋದು ಅಂತ ತೋರಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ, ಓ ಯಾರಿಗೂ ಗೊತ್ತಿಲ್ಲದೆ ಇರೋದೇನು ನಾನು ಅವ್ರು ತೋರಿಸ್ತಾ ಇದ್ದಾರೆ ಅಂತ ನೀವು ಅನ್ಕೋಬೋದು. ಬಟ್ ನಾನು ಹೇಗೆ ಬೆಣ್ಣೆ ಕಾಯಿಸ್ತೀನಿ ಅನ್ನೋದನ್ನು ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇದು ಬೆಣ್ಣೆಯನ್ನು 7 ಸರ್ತಿ ತೊಳ್ಕೊಳ್ಬೇಕಂತೆ, ಯಾಕಂದರೆ ಅದ್ರಲ್ಲಿ ಮಜ್ಜಿಗೆ ಅಂಶ ಎಲ್ಲ ಇರುತ್ತಲ್ಲ, ಹಾಗಾಗಿ ಅದನ್ನು 7 ಸರ್ತಿ ತೊಳ್ಕೊಳ್ಬೇಕಂತೆ ನೀರಲ್ಲಿ. ಸೊ ನಾನು ಬೆಣ್ಣೆ ಕಾಯಿಸುವಾಗ ಸಾಮಾನ್ಯವಾಗಿ ವೀಳ್ಯದೆಲೆ ಹಾಕ್ತಾರೆ, ನಾನು ಅರಿಶಿಣದ ಎಲೆ, ಒಂದೆರಡು ಉಪ್ಪು, ಮೆಂತೆ ಮತ್ತು ಏಲಕ್ಕಿಯನ್ನು ಹಾಕಿದ್ದೀನಿ. ಸೊ ಇದು ನಾನು ಆಲ್ರೆಡಿ 7 ಸತಿ ತೊಳೆದು ಇಟ್ಕೊಂಡಿದ್ದೀನಿ ಬೆಣ್ಣೆನ. ಅಂದರೆ ನಿಮಗೆ ತೊಳೆಯುವಾಗನೇ ಗೊತ್ತಾಗುತ್ತೆ ಅದು, ಅಂದರೆ ಫಸ್ಟು ತೊಳೆಯೋದಕ್ಕೂ 7ನೇ ಸತಿ ತೊಳೆಯೋದಕ್ಕೂ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಫಸ್ಟು ತೊಳೆಯುವಾಗ ಫುಲ್ ಎಲ್ಲ ಬಿಳಿ ಬಿಳಿ ಬರುತ್ತೆ, ಮಜ್ಜಿಗೆ ಅಂಶ ಜಾಸ್ತಿ ಇರುತ್ತಲ್ಲ. ಸೊ ಹಾಗೆ ತೊಳಿತಾ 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 ನೀರು ಕ್ಲಿಯರ್ ಆಗ್ತಾ ಹೋಗುತ್ತೆ. ಸೊ ನಿಮಗೆ ಗೊತ್ತಾಗುತ್ತೆ. ಸೊ ಅದಾದಮೇಲೆ ಅದು ಸ್ವಲ್ಪ ಬೆಣ್ಣೆ ಎಲ್ಲ ಕರಗಿದ ನಂತರ ಅದಕ್ಕೆ ನೀವು ಇದು ಅರಿಶಿಣದ ಎಲೆ, ಉಪ್ಪು, ಮೆಂತೆ ಮತ್ತು ಏಲಕ್ಕಿಯನ್ನು ಹಾಕ್ಕೊಂಡ್ರೆ ಸಾಕು. ಸೊ ಇದು ಸುಮಾರು ಕುದ್ದಿದೆ, ಆದ್ರೂ ಅಲ್ಲಿ ಸ್ಪೂನಲ್ಲಿ ಇನ್ನೂ ವೈಟ್ ವೈಟ್ ಕಾಣಿಸ್ತಾ ಇದೆ ಅಲ್ಲ, ಸೊ ಆ ಥರ ವೈಟ್ ವೈಟ್ ಕಾಣಿಸ್ಬಾರ್ದು, ಅದೆಲ್ಲ ಬ್ರೌನ್ ಆದರೆ ಅದು ತುಪ್ಪ ಕಾದಿದೆ ಅಂತ ಲೆಕ್ಕ. ಮತ್ತು ನಿಮಗೆ ಪರಿಮಳ ಕೂಡ ಗೊತ್ತಾಗುತ್ತೆ, ತುಪ್ಪ ಕಾಯಿಸಿದ್ದು ತುಪ್ಪ ಆದರೆ ಒಂಥರ ಪರಿಮಳ ಬರುತ್ತೆ. ಸೊ ಈಗ ನೋಡಿ, ಕಾಯಿಸ್ತಾ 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 ಹೀಗೆ ಬ್ರೌನ್ ಆಗಬೇಕು ಅದು, ಮಜ್ಜಿಗೆ ಅಂಶ ಎಲ್ಲ ಫುಲ್ ಕಾದು ಈ ಥರ ಬ್ರೌನ್ ಆದಮೇಲೆ ಬೆಣ್ಣೆ ಕಾದು ತುಪ್ಪ ಆಗಿದೆ ಅಂತ ಲೆಕ್ಕ. ಸೊ ಅದಾದ ನಂತರ ಸ್ವಲ್ಪ ಬಿಸಿಯಲ್ಲೇ ನೀವು ಅದನ್ನು ಒಂದು ಪಾತ್ರೆಗೆ ಸೋಸ್ಕೊಂಡು ಇಟ್ಕೊಂಡ್ರೆ ಒಳ್ಳೆಯದು. ನಾನಿಲ್ಲಿ ಸ್ಟೀಲ್ದು ಪಾತ್ರೆನ ಯೂಸ್ ಮಾಡ್ತಾಯಿದ್ದೀನಿ, ಸ್ಟೀಲ್ ಡಬ್ಬಿನ ಯೂಸ್ ಮಾಡ್ತಾಯಿದ್ದೀನಿ. ಪ್ಲಾಸ್ಟಿಕ್ ಬಿಸಿ ಬಿಸಿಗೆ ಪ್ಲಾಸ್ಟಿಕ್ ಸುಟ್ಟೋಗುತ್ತೆ ಅಂಥೇಳಿ ಒಂದು 5 ನಿಮಿಷ ನೀವು ಕಾಯಿಸಿ ಬಿಟ್ಟು, 5 ನಿಮಿಷ ಬಿಟ್ಟು ಮತ್ತೆ ನೀವು ಸೋಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೋಸುವಾಗಲೂ ಅಷ್ಟೇ ಪ್ಲಾಸ್ಟಿಕ್ ಸ್ಟ್ರೈನರ್ನ ಯೂಸ್ ಮಾಡಬೇಡಿ, ಈ ಥರ ಸ್ಟೀಲ್ದು ಸ್ಟ್ರೈನರ್ನ ಯೂಸ್ ಮಾಡಿ, ಇಲ್ಲಾಂದರೆ ಅದು ಕೂಡ ಸುಟ್ಟೋಗ್ಬಿಡುತ್ತೆ. ಸೊ ತಕ್ಷಣವೇ ಈ ಥರ ಸೋಸ್ಕೊಂಡು ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ತಣ್ಣಗಾದ್ಮೇಲೆ ಸೋಸಿದ್ರೆ ಆ ಕಪ್ಪು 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 ಅದೆಲ್ಲ ಬಂದುಬಿಡತ್ತೆ ತುಪ್ಪದಲ್ಲಿ. ಹಾಗಾಗಿ ಬಿಸಿ ಇದ್ದಾಗಲೇ ಸೋಸ್ಕೊಳ್ಳಿ. ಇದು ನಾನು ಆಲ್ರೆಡಿ ಮಾಡಿಟ್ಟಿರ್ತಕ್ಕಂಥ ತುಪ್ಪ, ಇದು ನಾನು ಆಲ್ರೆಡಿ ಕಾಯಿಸಿರ್ತಕ್ಕಂಥ ತುಪ್ಪ. ಈ ತುಪ್ಪಕ್ಕೆ ನೀವು ಅರಿಶಿಣದ ಎಲೆಯನ್ನು ಹಾಕೋದ್ರಿಂದ ಅದರ ಪರಿಮಳ ತುಂಬಾ ಚೆನ್ನಾಗಿರುತ್ತೆ. ಈ ಅರಿಶಿಣದ ಎಲೆಯ ಪರಿಮಳನೇ ಚೆಂದ. ಅದನ್ನು ತುಪ್ಪಕ್ಕೆ ಹಾಕಿದ್ರೆ ಅದು ತುಪ್ಪನೂ ಕೂಡ ಘಮ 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 ಅಂತ ಇರುತ್ತೆ.